ಶಾಲಾ ವಠಾರದಲ್ಲಿ ಹಿಂದಿನಿಂದಲೂ ಧಾರ್ಮಿಕ ಆಚರಣೆಗಳನ್ನು ಆಚರಿಸಿಕೊಂಡು ಬಂದಿದ್ದು, ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಅಡ್ಡಿಪಡಿಸಿದೆ ಅಂತ ಬಿಜೆಪಿ ಯುವ ಮೋರ್ಚಾ ಆರೋಪಿಸಿದೆ. ಶಿಕ್ಷಣ ಇಲಾಖೆ ಈ ಬಗ್ಗೆ ಸುತ್ತೋಲೆ ಹೊರಡಿಸಿ ಶಾಲೆಗಳಲ್ಲಿ ಹಿಂದೂ ಧಾರ್ಮಿಕ ಆಚರಣೆಗೆ ಅಡ್ಡಿಪಡಿಸಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದೆ. ಸರ್ಕಾರ ಈ ಸುತ್ತೋಲೆ ವಾಪಸ್ ಪಡೆಯದೇ ಇದ್ದಲ್ಲಿ ಬೀದಿ ಬದಿಯಲ್ಲಿ ಧಾರ್ಮಿಕ ಆಚರಣೆ ಮಾಡುವುದಾಗಿ ಬಿಜೆಪಿ ಯುವ ಮೋರ್ಚಾ ಉತ್ತರ ಮಂಡಲ ಎಚ್ಚರಿಕೆ ನೀಡಿದೆ. ಸುರತ್ಕಲ್ ಜಂಕ್ಷನ್ನಲ್ಲಿ ಆಯೋಜಿಸಿದ ಪ್ರತಿಭಟನೆಯಲ್ಲಿ ಮಾತನಾಡಿದ ಭರತ್ ರಾಜ್ ಕೃಷ್ಣಾಪುರ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಹಿಂದೂ ಆಚರಣೆಗೆ ನಿಷೇಧ ಹೇರುವ ಮೂಲಕ ಹಿಂದೂ ಸಮಾಜದ ಒಗ್ಗಟ್ಟು ಒಡೆಯಲು ಪ್ರಯತ್ನ ಮಾಡ್ತಾ ಇದೆ. ಇದನ್ನ ಹಿಂದೂ ಸಮಾಜ ಧೈರ್ಯದಿಂದ ಎದುರಿಸಿ ನಮ್ಮ ಆಚರಣೆಗೆ ಕುಂದು ಬಾರದಂತೆ ನೋಡಿಕೊಳ್ಳುತ್ತೆ. ಸರ್ಕಾರ ತಾಕತ್ತಿದ್ರೆ ನಮ್ಮನ್ನ ತಡೆದು ನೋಡಲಿ ಅಂತ ಸವಾಲೆಸೆದಿದ್ದಾರೆ.
जनता पार्टी की बोलो सियावर रामचंद्र प्रभु की, पवन पुत्र हनुमान की, सीता बोलो पवन पुत्र हनुमान की जय, जय आंजनेय जय, बल भीमा जय, भक्तवर अतुलित बलधामा जय, हनुमंता यम रक्षिसो राम वीरो जय जय हनुमान जय गुरु जय जय पवन, जय जय हनुमान जय गुरु जय जय पवन, बोलो पवन पुत्र हनुमान की जय, जय आंजनेय जय, बल भीमा जय, भक्तवर अतुलित बलधाಮ.
ಪ್ರತಿಭಟನೆಯನ್ನು ಭಜನೆಯ ಮೂಲಕ ಪ್ರಾರಂಭಿಸುತ್ತಿದ್ದೇವೆ.
ಧಿಕ್ಕಾರ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಕೋಮುವಾದಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕೋಮುವಾದಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಹುಶಃ ಯು ಪಿ ಎ ಸರ್ಕಾರ ಇರುವಾಗಲಿಂದ, ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗಲಿಂದ ನಿರಂತರವಾಗಿ ಹಿಂದೂ ವಿರೋಧಿ ಕಾರ್ಯಕ್ರಮಗಳು ನಡೀತಾ ಇದೆ.
ಪ್ರತಿಭಟನೆ ನಡೆಸಿದ ಯುವ ಮೋರ್ಚಾದ ಹಲವು ನಾಯಕರು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಆಗಿದ್ದು, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಚುನಾವಣೆ ಸಮಯದಲ್ಲಿ ಮಾತ್ರ ಹಿಂದೂ ಆಗ್ತಾರೆ, ಬಳಿಕ ಹಿಂದೂಗಳು ಹಿಂಸಾತ್ಮಕರು ಅಂತ ಹೇಳಿಕೆ ನೀಡುತ್ತಾರೆ. ಇದೀಗ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಹಿಂದೂ ಆಚರಣೆಗಳನ್ನ ನಿಲ್ಲಿಸುವ ಹುನ್ನಾರ ನಡೆಸಿದೆ ಅಂತ ಆರೋಪ ಮಾಡಿದ್ದಾರೆ.
ಭವ್ಯವಾದಂತಹ ಈ ಒಂದು ಭಾರತ ದೇಶದಲ್ಲೇ ಗಣೇಶೋತ್ಸವ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಇಡೀ ಸಮಸ್ತ ದೇಶವನ್ನು ಬ್ರಿಟಿಷರ ಕಪಿ ಮುಷ್ಟಿಯಿಂದ ಹೊರಗೆ ಬರಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ಗಣೇಶೋತ್ಸವವನ್ನು ಪ್ರಾರಂಭ ಮಾಡ್ತಾರೆ. ಆ ಗಣೇಶೋತ್ಸವ ಪ್ರತಿ ಹಳ್ಳಿ ಹಳ್ಳಿಗೂ ವಿಸ್ತರಣೆಯಾಗಿ ಹೋರಾಟವನ್ನು ಮಾಡಿ ಸತತವಾಗಿ ಬಲಿಷ್ಠವಾದಂತಹ ಹೋರಾಟವನ್ನು ಮಾಡಿ ಸ್ವಾತಂತ್ರ್ಯ ದೊರಕುವಲ್ಲಿ ದೊಡ್ಡ ಪಾತ್ರ ಕೂಡ ಗಣೇಶೋತ್ಸವದಿಂದ ಮಾಡಿದೆ ಅಂತ ಹೇಳಿಕ್ಕೆ ನಾವು ಸಂತೋಷ ಪಡುತ್ತೇವೆ. ಒಂದು ಶಾಲೆಗಳನ್ನು ಉಳಿಸುವಂತ ಬೆಳೆಸುವಂತ ಪ್ರಯತ್ನವನ್ನು ಈ ಸರ್ಕಾರ ಮಾಡಬೇಕಿತ್ತು. ಈ ಸರ್ಕಾರ ಸರ್ಕಾರಿ ಶಾಲೆಗಳನ್ನು ಉಳಿಸುವಂತ ಪ್ರಯತ್ನ ಮಾಡಬೇಕಿತ್ತು. ಅದನ್ನು ಬಿಟ್ಟು ಸರ್ಕಾರಿ ಶಾಲೆಗಳನ್ನು ಶಾಶ್ವತವಾಗಿ ಶಾಶ್ವತವಾಗಿ ಮುಚ್ಚಾಕುವ ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ. ಧರ್ಮ ವಿರೋಧಿ, ಪವಿತ್ರವಾದಂತ ಹಿಂದೂ ಧರ್ಮದಲ್ಲಿ ಹುಟ್ಟಿ ಇವರು ಧರ್ಮ ವಿರೋಧಿಯನ್ನು ಮಾಡ್ತಿದ್ದಾರೆ. ಇವರಿಗೆಲ್ಲ ತಕ್ಕ ಉತ್ತರವನ್ನು ನೀಡ್ತಾರೆ ಬಂಧುಗಳೇ. ಸಿದ್ದರಾಮಯ್ಯ ಅವರು ಶಿಕ್ಷಣ ಇಲಾಖೆಯಿಂದ ಉರ್ದು ಶಾಲೆಗಳಲ್ಲಿ ಕನ್ನಡ ಕಡ್ಡಾಯ ಎಂಬ ಒಂದು ಆದೇಶವನ್ನು ಹೊರಡಿಸಿತ್ತು. ಕನ್ನಡ ಕಡ್ಡಾಯ ಎಂಬ ಆದೇಶವನ್ನು ಹೊರಡಿಸಿದ ಸಂದರ್ಭದಲ್ಲಿ ಅಲ್ಲಿನ ಶಾಲೆಗಳು ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡುವಾಗ ಆ ಆದೇಶವನ್ನು ಹಿಂಪಡೆದಂತ ನೀಚಗೆಟ್ಟ ಸರ್ಕಾರ ಈ ಕಾಂಗ್ರೆಸ್. ಶಿಕ್ಷಣ ಇಲಾಖೆಯ ಮೂಲಕ ನೀವು ಮಾಡಿದಂತ ಸುತ್ತೋಲೆಯನ್ನು ವಾಪಸ್ ಪಡೆದುವುದಲ್ಲಿ ಇದೇ ಸುರತ್ಕಲ್ನ ಜಂಕ್ಷನ್ ನಲ್ಲಿ ನಾವು ಗಣೇಶೋತ್ಸವವನ್ನು ಆಚರಿಸ್ತೇವೆ. ತಾಕತ್ತಿದ್ರೆ ನೀವು ಬಂದು ನಿಲ್ಲಿಸಬೇಕು.
ಸುರತ್ಕಲ್ ಜಂಕ್ಷನ್ನಲ್ಲಿ ಆಯೋಜಿಸಲಾಗಿದ್ದ ಈ ಪ್ರತಿಭಟನೆಯಲ್ಲಿ ಹಲವಾರು ಮಾತನಾಡಿ ಸರ್ಕಾರದ ಕ್ರಮವನ್ನ ಖಂಡಿಸಿದ್ದಾರೆ. ಸರ್ಕಾರ ಈ ಆದೇಶ ಹಿಂದಕ್ಕೆ ಪಡೆಯದೇ ಇದ್ದಲ್ಲಿ ಬೃಹತ್ ಹೋರಾಟವನ್ನೇ ಮಾಡುವ ಎಚ್ಚರಿಕೆಯನ್ನು ನೀಡಿದ್ದಾರೆ.